ನಮಸ್ಕಾರ VanthaVettuvom family. ನಮ್ಮ VanthaVettuvom Salon founder ಆದ mister Akhil hotel management student. ಈ ಸಲೂನ್ ಇಂಡಸ್ಟ್ರಿಗೆ ಟಚ್ ಇಲ್ಲದವರು. 2020ರಲ್ಲಿ VanthaVettuvom Salon ಶುರುವಾಗಿದ್ದ 5 ವರ್ಷದಲ್ಲಿ 200ನೇ ಫ್ರಾಂಚೈಸ್ ಇನ್ನು ಕೆಲವು ದಿನದಲ್ಲಿ ಶುರು ಮಾಡಲಾಗಿದ್ದಾರೆ. 2020ರಲ್ಲಿ ಸಿಂಗಲ್ ಬ್ರಾಂಚ್ ಆಗಿ ಓಪನ್ ಮಾಡಿದ್ದ VanthaVettuvom Salon ಈಗ ಪ್ರೀ ಬುಕಿಂಗ್ ಅಲ್ಲಿ ಹೋಗ್ತಾ ಇದೆ. ಸಲೂನ್ ಇಂಡಸ್ಟ್ರೀಸ್ ಅಂದ್ರೇನೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮತ್ತು ರಿಸ್ಕ್ ಫ್ರೀ. ಈಗಾಗಲೇ 200 ಬ್ರಾಂಚ್ ಓಪನ್ ಆಗಿರೋ ಮೇನ್ ರೀಸನ್ ಆಲ್ರೆಡಿ ಫ್ರಾಂಚೈಸ್ ತಗೊಂಡಿರೋ ಓನರ್ಸ್ ಮತ್ತೆ ಮತ್ತೆ 3ರಿಂದ 7 ಫ್ರಾಂಚೈಸ್ ನ ಬುಕ್ ಮಾಡ್ತಾ ಇದ್ದಾರೆ. ಇದರಿಂದ VanthaVettuvom Salon ಈಗ ನಂಬರ್ 1 ಟ್ರೆಂಡಿಂಗ್ ಸಲೂನ್ ಆಗಿದೆ. VanthaVettuvom ಓನರ್ಸ್ ಎಲ್ಲರೂ ಈ ಸಲೂನ್ ಇಂಡಸ್ಟ್ರಿಗೆ ಟಚ್ ಇಲ್ಲದವರು. ಹಾಗೆ ಬೇರೆ ಬೇರೆ ಲೊಕೇಶನ್ ನಲ್ಲಿ ಔಟ್ಲೆಟ್ ಓಪನ್ ಮಾಡ್ತಾ ಇದ್ದಾರೆ. ನಿಮ್ಮ ಬಿಸ್ನೆಸ್ಗೆ ಲೈಫ್ ಟೈಮ್ ಸಪೋರ್ಟ್ ಕೊಟ್ಟು ಪ್ರಾಫಿಟ್ ತರೋದೇ ನಮ್ಮ VanthaVettuvom Salon ಅವರ ಗುರಿಯಾಗಿದೆ. ಮತ್ತೇನು ಯೋಚನೆ ಮಾಡ್ತಾ ಇದ್ದೀರಾ? ಇದು ಈಗ ನಿಮ್ಮ ಸಮಯ. ಆಲ್ರೆಡಿ VanthaVettuvom franchise pre booking ಅಲ್ಲಿ ಹೋಗ್ತಾ ಇದೆ. ನೀವು ತಕ್ಷಣವೇ VanthaVettuvom ಫ್ರಾಂಚೈಸ್ನ ಪ್ರೀ ಬುಕ್ ಮಾಡ್ಕೊಳ್ಳಿ. ಸೊ ಲೇಟ್ ಮಾಡಿದ್ರೆ ನೀವು ಚೂಸ್ ಮಾಡೋ ಏರಿಯಾಲಿ ಫ್ರಾಂಚೈಸ್ ಸಿಗೋದಿಲ್ಲ. ಎಲ್ಲರೂ 3 ಮಂತ್ಸ್ ಬಿಫೋರ್ ಆಗಿನೇ ಏರಿಯಾನ ಪ್ರೀ ಬುಕ್ ಮಾಡ್ಕೋತಾ ಇದ್ದಾರೆ. ಸೊ ನೀವು ನಿಮ್ಮ ಔಟ್ಲೆಟ್ ಲೊಕೇಶನ್ ಕೂಡ ಆಮೇಲೆ ಚೂಸ್ ಮಾಡಬಹುದು. ಮುಂಚೆನೆ ಏರಿಯಾನ ಪ್ರೀ ಬುಕ್ ಮಾಡ್ಕೊಳ್ಳಿ. ಪ್ರೀ ಬುಕ್ಕಿಂಗ್ ಎಲ್ಲ ತುಂಬ ಡಿಮ್ಯಾಂಡಲ್ಲಿ ಹೋಗ್ತಾ ಇದೆ. ಸೊ ತಕ್ಷಣವೇ VanthaVettuvom ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸಲೂನ್ ಬ್ರಾಂಚ್ನ ಬುಕ್ ಮಾಡ್ಕೊಳ್ಳಿ.